ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಆರನೇ ತರಗತಿಯ ಇತಿಹಾಸದಲ್ಲಿ ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳು, ಅದರಲ್ಲಿ ಮೌರ್ಯರು ಮತ್ತು ಕುಶಾನರು, ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ನೋಡೋಣ ಮಕ್ಕಳ. ಮೊದಲಿಗೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇದಾಗಿ, ಸೆಲ್ಯೂಕಸನು ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಕಳುಹಿಸಿಕೊಟ್ಟ ರಾಯಭಾರಿ ಡ್ಯಾಶ್. ಉತ್ತರ ಮೆಗಸ್ತನೀಸ್. ಎರಡನೇದಾಗಿ, ಪ್ರಜೆಗಳೆಲ್ಲರೂ ನನ್ನ ಮಕ್ಕಳಿದ್ದಂತೆ ಎಂದು ಹೇಳಿದ ಸಾಮ್ರಾಟ ಡ್ಯಾಶ್. ಉತ್ತರ ಅಶೋಕ. ಮೂರನೇದಾಗಿ, ನಮ್ಮ ರಾಷ್ಟ್ರ ಲಾಂಛನ ಡ್ಯಾಶ್. ಉತ್ತರ ನಾಲ್ಕು ಮುಖದ ಸಿಂಹ. ನಾಲ್ಕನೇದು, ಕನಿಷ್ಕನು ಅಧಿರಾ ಅಧಿಕಾರಕ್ಕೆ ಬಂದ ನೆನಪಿಗಾಗಿ ಡ್ಯಾಶ್ ವರ್ಷವನ್ನು ಪ್ರಾರಂಭಿಸಿದ. ಉತ್ತರ ಶಾಲಿವಾಹನ ಶಕೆ. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಮೌರ್ಯ ಸಾಮ್ರಾಜ್ಯ ಸ್ಥಾಪಕರು ಯಾರು? ಉತ್ತರ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಚಂದ್ರಗುಪ್ತ ಮೌರ್ಯ. ಪ್ರಶ್ನೆ ಎರಡು, ಮೌರ್ಯರ ರಾಜಧಾನಿ ಯಾವುದು? ಉತ್ತರ ಮೌರ್ಯರ ರಾಜಧಾನಿ ಪಾಟಲಿಪುತ್ರ. ಪ್ರಶ್ನೆ ಮೂರು, ಕೌಟಿಲ್ಯ ಬರೆದ ಗ್ರಂಥ ಯಾವುದು? ಉತ್ತರ ಕೌಟಿಲ್ಯನು ಬರೆದು ಬರೆದ ಗ್ರಂಥ ಅರ್ಥಶಾಸ್ತ್ರ. ಪ್ರಶ್ನೆ ನಾಲ್ಕು, ಮೆಗಸ್ತನೀಸ್ ಬರೆದ ಗ್ರಂಥದ ಹೆಸರೇನು? ಉತ್ತರ ಮೆಗಸ್ತನೀಸ್ ಬರೆದ ಗ್ರಂಥ ಇಂಡಿಕಾ. ಪ್ರಶ್ನೆ ಐದು, ಧರ್ಮ ಮಹಾಮಾತ್ರರು ಮಾಡುತ್ತಿದ್ದ ಕಾರ್ಯಗಳು ಯಾವುವು? ಉತ್ತರ ಧರ್ಮ ಮಹಾಮಾತ್ರರು ಜನರಿಗೆ ಉತ್ತಮ ನೀತಿ ನಡತೆಯನ್ನು ಪ್ರಚಾರ ಮಾಡುತ್ತಿದ್ದರು. ಪ್ರಶ್ನೆ ಆರು, ಕನಿಷ್ಕನು ಬೌದ್ಧ ಮಹಾಸಭೆಯನ್ನು ಎಲ್ಲಿ ನಡೆಸಿದನು? ಉತ್ತರ ಕನಿಷ್ಕನು ನಾಲ್ಕನೇ ಬೌದ್ಧ ಮಹಾಸಭೆಯನ್ನು ಕಾಶ್ಮೀರದಲ್ಲಿ ನಡೆಸಿದನು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ಪ್ರಶ್ನೆ ಒಂದು, ಕಳಿಂಗ ಯುದ್ಧದ ಮಹತ್ವ ಕುರಿತು ಬರೆಯಿರಿ. ಉತ್ತರ ಕಳಿಂಗ ಯುದ್ಧದ ಮಹತ್ವ: ಅಶೋಕನು ಒಡಿಶಾದ ಕಳಿಂಗದ ಮೇಲೆ ಯುದ್ಧ ಸಾರಿದನು. ಸಾವಿರಾರು ಜನರ ಜನರು ಪ್ರಾಣ ಕಳೆದುಕೊಂಡರು. ಒಂದು ಲಕ್ಷ ಜನರು ಗಾಯಗೊಂಡರು. ಒಂದೂವರೆ ಲಕ್ಷ ಸೈನಿಕರು ಬಂಧಿತರಾದರು. ಸಾವು ನೋವಿನ ದೃಶ್ಯಗಳನ್ನು ದೃಶ್ಯಗಳು ಅಶೋಕನ ಮನ ಕಲುಕಿದವು. ಅಶೋಕನು ಮನನೊಂದು ಯುದ್ಧ ಮಾಡದಿರಲು ನಿರ್ಧರಿಸಿದನು.
ಈ ರೀತಿ ಪರಿವರ್ತನೆಗೊಂಡ ಜಗತ್ತಿನ ಏಕೈಕ ಅರಸ. ಅಶೋಕನು ಧರ್ಮ ಮಾರ್ಗವನ್ನು ಅನುಸರಿಸಿದನು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಎ ಪಟ್ಟಿ ಮಕ್ಕಳ ಇದು, ಇದು ಬಿ ಪಟ್ಟಿ. ಮೊದಲನೇದಾಗಿ ಅಶೋಕ, ಸರಿಯಾದ ಉತ್ತರ ದೇವನಾಂ ಪ್ರಿಯ. ಅಶೋಕ ದೇವನಾಂ ಪ್ರಿಯ. ಕನಿಷ್ಕ ಕನಿಷ್ಕಪುರ. ಅಶ್ವಘೋಷ ಬುದ್ಧಚರಿತ. ಗಾಂಧಾರ ಕಲಾಕೇಂದ್ರ. ಇಲ್ಲಿರೋ ನಂಬರ್ಸ್ನ ಸೇಮ್ ಇಲ್ಲೇ ಮಾಡಿದ್ದೀನಿ ಮಕ್ಕಳ, ಮ್ಯಾಚ್ ಮಾಡ್ಕೊಳ್ಳಿ ಮಕ್ಕಳ. ಇಲ್ಲಿಗೆ ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳು, ಅದರಲ್ಲಿ ಮೌರ್ಯರು ಮತ್ತು ಕುಶಾನರು, ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಬಿಟ್ಟ ಸ್ಥಳ ತುಂಬಿರಿ ಎರಡೂ ಕಂಪ್ಲೀಟ್ ಆಗಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.